ಸರ್, ಪ್ರತಿನಿತ್ಯ ಕೂಡ ಶಿವನಿಗೆ ರುದ್ರಾಭಿಷೇಕ ನಡೀತದೆ. ರುದ್ರಾಭಿಷೇಕ ಅಂದರೆ ಹಾಲು, ಮೊಸರು, ತುಪ್ಪ, ಆರ್ಗಿ ಪಾದ್ಯ, ಆಚಮನ, ಮತ್ತು ಆಕಳು ಗೋಮೂತ್ರ ಮತ್ತು ಜೇನುತುಪ್ಪ ಮತ್ತು 5 ಥರ ನೈವೇದ್ಯಕ್ಕೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇರುತ್ತೆ. ಅದನ್ನೆಲ್ಲ ತೊಗೊಂಡು ಬಂದಮೇಲೆ ಅರ್ಚಕರ ಮನೆಯಿಂದ ಎಲ್ಲ ತೊಗೊಂಡು ಬಂದಮೇಲೆ ಈ ಒಂದು ದೇವಸ್ಥಾನದ ಶಿವನಿಗೆ ರುದ್ರಾಭಿಷೇಕ ನಡೀತದೆ. ರುದ್ರಾಭಿಷೇಕ ನಡೆದ ನಂತರ ಮಹಾಮಂಗಳಾರತಿ ಆಗುತ್ತೆ. ಇಲ್ಲಿ ರುದ್ರಾಭಿಷೇಕ ಮಾಡಿದಂಥ ಈ ಒಂದು ದೇವರಿಗೆ ಹಾಕಿರ್ತಕ್ಕಂಥ ಒಂದು ರುದ್ರಾಭಿಷೇಕದ ನೀರನ್ನು ಯಾವುದೇ ಥರ ತುಳಿಬಾರ್ದು ಅಂತೇಳಿ ಹಿಂದಿನ ಕಾಲದಲ್ಲಿ ಒಂದು ನೀರನ್ನು ಹರಿಯಲು ಒಂದು ನೀರಿನ ಹರಿಯನ್ನು ಕೂಡ ಅವಾಗಿನೇ ಕೂಡ ಜಕಣಾಚಾರ್ಯವರು ಅವರ ತಲೆಯ ಮುಖಾಂತರ ಒಂದು ಯಾವುದೇ ತೊಂದರೆ ಆಗದಂತೆ ನೀರನ್ನು ಹೊರಗಡೆ ಹೋಗಿ ಒಂದು ಇಂಗಳು ಗುಂಡಿ ಟೈಪ್ ಮಾಡಿ ಭಕ್ತಾದಿಗಳು ಅಭಿಷೇಕ ಮಾಡಿದ ನೀರನ್ನು ಯಾರೂ ಪಾವಿತ್ರ್ಯತೆಯನ್ನು ಕಾಪಾಡಬೇಕಂತ ತುಳಿಬಾರ್ದು ಅಂತೇಳಿ ಒಂದು ಇಂಗಳು ಗುಂಡಿ ಟೈಪನ್ನು ಮಾಡಿದ್ದಾರೆ ಸರ್. ಇಲ್ಲಿ ಬಿದ್ದಂಥ ನಮ್ಮ ಶಿವ ಸ್ವಾಮಿಗೆ ಮಾಡಿದ ಅಭಿಷೇಕದ ನೀರನ್ನು ಹೊರಗಡೆ ಹೋಗಿ ಇಂಗಳು ಗುಂಡಿಯಲ್ಲಿ ಇಂಗುಳವಾಗಿ ನಿಲ್ಲಿಸಿದೆ ಸರ್. ಇದು ಕೂಡ ಜಕಣಾಚಾರ್ಯವರು 12ನೇ ಶತಮಾನದಲ್ಲಿ ಕೆತ್ತನೆ ಮಾಡಿದಂಥ ಮೂರ್ತಿ. ಇದಕ್ಕೆ ಅವಾಗಿನೇ ಭಕ್ತಾದಿಗಳು ಒಂದು ಮೂಢನಂಬಿಕೆಯಿಂದ ಇವೆಲ್ಲ ರಾಜರು ಇನ್ನೂ ಯಾವುದೇ ಆ ಕಾಲದಲ್ಲೇ ನೋಡಿದಾಗಿದ್ದೆ ಇದಕ್ಕೆ ಒಂದು ಕಾಯಿ ಟೈಪು ತೆಂಗಿನಕಾಯಿ ಬಾಳೆಹಣ್ಣು ತಗೊಂಡು ಎಸೆತಾ ಇದ್ರು ಸರ್. ಇವಾಗಿಂದ ಒಂದು ಆ ಒಂದು ಮೂರ್ತಿಗಳನ್ನು ಒಬ್ಬ ಭಕ್ತಾದಿಗಳಿಂದ ಗೊತ್ತಾಗಿದ ಮೇಲಿಂದ ಇದನ್ನು ಈ ಕಾಪಾಡುವಂಥ ವ್ಯವಸ್ಥೆ ಈಗ ನಡೆದಿದೆ ಸರ್. 5 ದೇವರು ಅಂತ ಜಾಗ ಸರ್, ಪಂಚೇಂದ್ರಿಯ ಅಂತ ಹೇಳಿ ಸರ್ ಇದು. ಹೌದು, ಅಂದರೆ ಶಿವನನ್ನು ಫಸ್ಟು ಶಿವನನ್ನು ಆಹ್ವಾನ ತೆಗೆದುಕೊಂಡವರು ಪಂಚೇಂದ್ರಿಯರು ಸರ್.
ಹಾಂ, ಮೂರ್ತಿ ಇಲ್ಲ.
ಫಸ್ಟು ಏನೇ ಕಾರ್ಯ ಮಾಡಿದ್ರು ಈ ದೇವಸ್ಥಾನದಲ್ಲಿ ಏನೇ ಕೆಲಸ ಮಾಡ್ಬೋದು, ಈ 5 ಜನ ಪಂಚೇಂದ್ರಿಯನ ಕೇಳಿಕೊಂಡೇ ಹೋಗ್ಬೇಕಾಗಿತ್ತು. ಅವಾಗಲೇ ಹೇಳಿದಂಥ ವಿಚಾರ ಇದು. ಈ ಒಂದು ಮೂರ್ತಿಯು ಹೊರಗಡೆ ಇದೆ ಸರ್ ಅಲ್ಲಿ. ಇವಾಗ ಅವಾಗ ಹಿಂದಿನ ನಮ್ಮ ಹಿರಿಯರ ಸಾಂಪ್ರದಾಯಿಕವಾಗಿ ಮನೆಯೊಳಗೆ ಹಾವು ಚೇಳು ಅಂತೇಳಿ ಬರ್ತಿದ್ವಿ ಸರ್ ಅಲ್ಲಿ ಮನೆಯೊಳಗೆ. ಅವಾಗ ನಮ್ಮ ಮನೆಯೊಳಗೆ ಅವೆಲ್ಲ ಬರಬಾರ್ದು, ನಾವು basavanna ನ ಈಗ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಮ್ಮ ಮನೇಲಿ ಇವು ಯಾಕೆ ಬರಬೇಕು ಅಂತೇಳಿ ಹೊರಗಡೆ ಇಡ್ತಿದ್ವಿ ಸರ್. ಹೊರಗಡೆ ಇಟ್ಟಲ್ಲೇ ಭಕ್ತಾದಿಗಳು ಬಂದು ಅದಕ್ಕೆ ಕಾಯಿ ಮತ್ತು ಬಾಳೆಹಣ್ಣು ಉತ್ತತ್ತಿ ತಗೊಂಡು ಬಂದು ಹೊಡಿತಿದ್ರು ಸರ್. ನಮಗೆ ಇತ್ತೀಚೆಗೆ ಗೊತ್ತಾದಂಥ ಸಂದೇಶದಲ್ಲಿ ಈ ಮೂರ್ತಿಗಳನ್ನು ಹಿಂಗೆ ಬಿಟ್ಟರೆ ಈಗ ಮುಂದಿನ ದಿನಮಾನಗಳಲ್ಲಿ ಈ ಪುಣ್ಯಕ್ಷೇತ್ರ ನಮಗೆ ನೋಡಲು ಸಿಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಆ ಮೂರ್ತಿಯನ್ನು ಹೊರಗಡೆಯಿಂದ ತೊಗೊಂಬಂದು ಒಳಗಡೆಯಲ್ಲಿ ಇಟ್ಟಿದ್ದೀವಿ ಸರ್. ಬಟ್ ಭಕ್ತರ ಒಂದು ಭಾವನೆ ಆ ಥರ ಇತ್ತು. ಆ ಭಾವನೆ ಇವಾಗ ಕೂಡ ಹಂಗೂ ಇದೆ. ಬಟ್ ಅದೇ ಒಂದು ಕೆಲಸವನ್ನು ಇವಾಗ ಭಕ್ತಾದಿಗಳು ಚಾಚು ತಪ್ಪದೆ ಒಂದು ಯಾವುದೇ ಕೆಟ್ಟ ಅಭಿಪ್ರಾಯದಿಂದ ಮಾಡಲ್ಲ. ಈ ಸಂಸ್ಕೃತಿಯ ಪ್ರಕಾರವಾಗಿ ಈಗ ಒಂದು ಆ ಕಾರ್ಯಕ್ರಮವನ್ನು ಕಾಯನ್ನು ಇಲ್ಲೇ ತೊಗೊಂಬಂದು ನಮ್ಮ ಕೈಯಾರನ್ನೇ ಒಡೆದು ಕೈ ಇಲ್ಲೇ ಇಟ್ಟು ಪ್ರಸಾದವನ್ನು ನೈವೇದ್ಯ ಮಾಡಿ ಹೋಗ್ತಾ ಇದ್ದಾರೆ ಸರ್. ಸೊ ಆ ಉದ್ದೇಶದಿಂದ ಈ ಮುಂತ ಒಂದು ಈ ಕೆತ್ತನೆಗಳ ಕಲ್ಲನ್ನು ಕಟ್ಟಾಗಿರುತ್ತೆ ಸರ್. ಭಕ್ತರ ಮೂಢನಂಬಿಕೆಯಿಂದ ಈ ಕೆತ್ತನೆಗಳು ಹಾಳಾಗಿರುತ್ತೆ ಸರ್. ಬಟ್ ಇದನ್ನು ಭಕ್ತಾದಿಗಳು ತುಂಬ ಗಮನದಲ್ಲಿಟ್ಟುಕೊಂಡು ನಮ್ಮ ಮನೆ ಆದರೂ ಕೂಡ ಹೆಂಗೆ ಸ್ವಚ್ಛತೆಯನ್ನು ಇಟ್ಕೊಂಡಿರ್ತೇವೆ, ಅದೇ ಥರ ದೇವಸ್ಥಾನ ಕೂಡ ಒಂದು ಸ್ವಚ್ಛತೆಯನ್ನು ಕಾಪಾಡೋದು. ಈ ಪುಣ್ಯಕ್ಷೇತ್ರ ಸಿಗಬೇಕಂದ್ರೆ ನಾವು ಎಷ್ಟು ವರ್ಷದ ಪುಣ್ಯ ಮಾಡಿದೀವೋ, ಭಕ್ತರು ಎಷ್ಟು ವರ್ಷ ಪುಣ್ಯ ಮಾಡಿದಾರೋ ಗೊತ್ತಿಲ್ಲ. ಇಂಥ ಒಂದು ಪಾವಿತ್ರ್ಯನ ಕಾಪಾಡ್ಕೊಳ್ಬೇಕಂತ ಈ ಭಕ್ತರಲ್ಲಿ ಮತ್ತೊಮ್ಮೆ ಕಳಕಳಿಯಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್. ಇದೆ ಒಳಗೆ ಹಳೆಗನ್ನಡ ಭಕ್ತಾದಿಗಳು ಅವಾಗಿನ ಕಾಲ ಭಕ್ತರ ಹಳೆಗನ್ನಡವನ್ನು ಕಲೀಲಿ ಅಂತೇಳಿ ಇಲ್ಲಿ ಕೂಡ ಅದನ್ನು ವಂದನೆ ಮಾಡಿದ್ದಾರೆ ಸರ್. ಇವಾಗಿನ ಕಾಲದಲ್ಲಿ ಅದು ನಶಿಸಿ ಹೋಗ್ತಾ ಇದೆ. ಬಟ್ ಈಗಲೂ ಕೂಡ ಇದನ್ನು ಒಂದು ಎಕ್ಸ್ಪ್ಲೈನ್ಗೋಸ್ಕರ ನಾವು ಧಾರವಾಡ ಯೂನಿವರ್ಸಿಟಿಯಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ತಗೊಂಡಿದ್ದೀವಿ. ಆ ಮಾಹಿತಿ ನಮಗಿನ್ನೂ ಸಿಕ್ಕಿಲ್ಲ. ಈ ಸಿಕ್ಕಾದ ಮೇಲೆ ಇದ್ರ ಬಗ್ಗೆ ಬನ್ನಿ.
ಅವು ಅಲ್ಲಿ ತಾಳಪತ್ರಗಳು ಸಿಕ್ಕಿದಾವೆ ಇಲ್ಲಿ ಕುರುವತ್ತಿಯಲ್ಲಿ, ಅಲ್ಲಿದಾವೆ,
ಹಾಂ ಸರ್, ನಾವು ಏನೇ ಮಾಹಿತಿ ಬೇಕಂದ್ರೂ ಧಾರವಾಡ ಯೂನಿವರ್ಸಿಟಿಯಲ್ಲಿ ಒಂದು ಇದ್ರ ದಾಖಲೆ ಇದೆ ಸರ್. ಆ ದಾಖಲೆಗೋಸ್ಕರ ನಾವು ಕೆಲವೊಂದು ಅಧಿಸೂಚಿಗಳನ್ನು ಕೇಳಿದ್ದೀವಿ, ಅವ್ರು ಕೊಡ್ತೇವೆ ಅಂತ ಹೇಳಿದರೆ ಇನ್ನೂ ಸಹ ಕೊಟ್ಟಿಲ್ಲ ಇದ್ರ ಬಗ್ಗೆ.
ಇಲ್ಲಿ.
ಕೊಡ್ರೆ ಅದು ತರ್ಕೊಳ್ತೀನಿ. ಆರಾಮಿದ್ರೆ ಕೊಡ್ರೆ. ಆಯ್ತು, ಟೀ ಕುಡಿದು ಹೋಗಂತ ಕಳಿಸ್ತೀನಿ. ಅಕ್ಕರ ಭೇಟಿಯಾಗಿದ್ರೆ ಆಯ್ತು, ಆಯ್ತು ಹೋಗಿ ಬಂದರೆ ಆಯ್ತು ಕೊಟ್ರೆ ಆಯ್ತು. ಆರಾಮಿದ್ರೆ ಕೊಡ್ರೆ.